Hi friends, ನಾನು ನಿಮ್ಮ Nishchita. Welcome back to my channel. ಇವತ್ತಿನ ರೆಸಿಪಿ ಒಳಗೆ ನಾ ಮಜ್ಜಿಗೆ ಮೆಣಸಿನ್ಕಾಯಿ ಹೆಂಗೆ ಮಾಡೋದಂತ ಹೇಳಿ ತೋರ್ಸಾತೀನಿ. ನಾನು ಎರಡು ಚಾನಲ್ ಅದಾವು, ಒಂದು Nishchita MS vlog channel, ಇನ್ನೊಂದು Nishchita MS ತಿನಿಸು ಕಟ್ಟೆ ಚಾನಲ್. ಎರಡು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಬರ್ರಿ ವಿಡಿಯೋ ಸ್ಟಾರ್ಟ್ ಮಾಡೋಣಂತ. ಸೊ ನಾ ಇಲ್ಲೇ ಒಂದು ಅರ್ಧ ಕೆ ಜಿಯಷ್ಟು ಹಸಿ ಮೆಣಸಿನ್ಕಾಯಿ ತೊಗೊಂಡೇನಿ. ಇವಕ್ಕೆ ಜ್ವಾಲಾಕಾಯಿ ಅಂತಾರೆ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿನೂ ಅಂತಾರೆ. ಒಣಗಿದ ಮೇಲೆ ಇವು ಬ್ಯಾಡಗಿ ಮೆಣಸಿನ್ಕಾಯಿ, ಫಸ್ಟ್ ಇವಕ್ಕೆ ಜ್ವಾಲಾಕಾಯಿ ಅಂತಾರೆ. ಇವು ಒಟ್ಟು ಖಾರ ಇರಂಗಿಲ್ಲ. ಸೊ ಹಾಗಾಗಿ ಇವನ್ನ ನಾನು ತೊಗೊಂಡೇನಿ. ಫಸ್ಟಿಗೆ ನಾ ಏನು ಮಾಡ್ಕೋತೇನೆಂದ್ರೆ, ಇದ್ರದ್ದು ಏನಿದು ತುಂಬಿರ್ತೈತಲ್ಲ ಮುಂದೆ, ಅದನ್ನು ಒಂದು ಅರ್ಧ ನಾನು ಕಟ್ ಮಾಡ್ಕೋತೀನಿ. ಸೊ ದೊಡ್ಡದಿರ್ತೈತಲ್ಲ ಅದನ್ನು ಸಣ್ಣದು ಮಾಡ್ಕೋತೇನೆ ಎಲ್ಲ ಕಾಯ್ದು. ಯಾಕೆ ಅಂತಂದ್ರೆ ನೀವು ಮೆಣಸಿನ್ಕಾಯಿ ಕರಿಬೇಕಾದ್ರೆ ಅವು ಈಸಿಯಾಗಿ ಟರ್ನ್ ಆಗ್ತಾವೆ. ಅದರ ತುಂಬ ದೊಡ್ಡ ದೊಡ್ಡ ಇದ್ವು ಅಂತಂದ್ರೆ ಅವು ಈಸಿಯಾಗಿ ಟರ್ನ್ ಆಗಂಗಿಲ್ಲ. ನೆಕ್ಸ್ಟ್ ಒಂದು ಪಿನ್ ಹೆಲ್ಪ್ಲೆ ನಾನು ನಡುವ ಇದನ್ನು ಈ ಥರ ಕಟ್ ಮಾಡ್ಕೊಂಡು ಪಾಕೆಟ್ ಥರ ಮಾಡ್ಕೊಡ್ತೀನಿ. ನಾ ಆಲ್ರೆಡಿ ನಂದು ಮೊಸರುಗಾಯಿ ಮೆಣಸಿನ್ಕಾಯಿ ಒಳಗೆ ನಾ ಈ ಥರ ಪಾಕೆಟ್ ಥರ ಕಟ್ ಮಾಡ್ಕೊಳ್ಳೋದನ್ನು ತೋರಿಸೇನಿ. ಸೊ ಈಗ ನಾ ಇವನ್ನ ಅಷ್ಟನ್ನು ಕಟ್ ಮಾಡ್ಕೊಂಡು ಬಂದು ನಿಮ್ಗೆ ಸಿಗ್ತೇನಂತ. ನಾ ಇಲ್ಲೇ ಎಲ್ಲ ಮೆಣಸಿನ್ಕಾಯಿನೂ ಪಾಕೆಟ್ ಥರ ಕಟ್ ಮಾಡಿ ಇಟ್ಕೊಂಡೇನಿ ನೋಡ್ರಿ. ಈಗ ನೆಕ್ಸ್ಟ್ ಪ್ರೊಸೆಸ್ಸ ಮಾಡೋಣಂತ ಬರ್ರಿ. ಒಂದು ಗಿರ್ದಾ ಚಮಚದಷ್ಟು ಮೆಂತ್ಯಕಾಳು, ಅಂದ್ರೆ ಒಂದು 10ರಿಂದ 15 ಕಾಳಿನಷ್ಟು ಮೆಂತ್ಯಕಾಳನ್ನ ನಾವು ಫಸ್ಟ್ ಇಲ್ಲೇ ಡ್ರೈ ರೋಸ್ಟ್ ಮಾಡ್ಕೋತೇನೆ. ನೆಕ್ಸ್ಟ್ ಇದನ್ನು ಫೈನಾಗಿ ಪೌಡ್ರ್ ಮಾಡ್ಕೊಂಡು ಬರ್ತೇನಂತ. ನಾನು ಮೆಂತ್ಯ ಹುರಿದು ಪೌಡ್ರ್ ಮಾಡಿ ಸೈಡಿಗೆ ಇಟ್ಟೇನಿ. ಈಗ ನಾ ಇದಕ್ಕೆ 2 ಲೋಟ ಆದಷ್ಟು ಗಟ್ಟಿ ಮಜ್ಜಿಗೆನ ತೊಗೊಂಡೇನಿ. ಬರ್ರಿ ಈಗ ಮಜ್ಜಿಗೆ ಮೆಣಸಿನ್ಕಾಯಿ ಮಾಡೋಣಂತ. ನಾ ಇಲ್ಲೇ ಫಸ್ಟಿಗೆ ಯಾವ ಚಮಚಲೆ ಮೆಂತ್ಯಕಾಳು ತೊಗೊಂಡಿದ್ದಿಲ್ಲ ಅದೇ ಚಮಚಲಿನ 2 ಚಮಚದಷ್ಟು ನಾನು ಜೀರಿಗೆ ಪೌಡರನ್ನು ಹಾಕ್ಕೊಳಕತ್ತೀನಿ. ಮೆಂತ್ಯ ಪೌಡ್ರ್ ಏನು ಹುರ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಳ್ಳೋನು ನೆಕ್ಸ್ಟ್. ಇದಾದಮೇಲೆ ನಾ ಇಲ್ಲೇ ಗಿರ್ದಾ ಚಮಚದಷ್ಟು ಇಂಗನ್ನು ಹಾಕ್ಕೊಳಕತ್ತೀನಿ. ಇಂಗ ಹಾಕ್ಕೊಂಡ್ಮೇಲೆ ನಿಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕೋರಿ. ನೀವು ಮಸಾಲೆ ಮಿಕ್ಸ್ ಮಾಡಿ ಮಜ್ಜಿಗೆ ಹಾಕಿದ್ಮೇಲೆ ಟೇಸ್ಟ್ ನೋಡಿನೂ ಮತ್ತು ಉಪ್ಪು ಹಾಕೋಬೋದು. ಸೊ ಉಪ್ಪು ಹಾಕ್ಕೊಂಡ್ಮೇಲೆ ನಾವು ಒಂದು ಸ್ವಲ್ಪ ಇದನ್ನು ಮಸಾಲಾನ ಮೆಣಸಿನ್ಕಾಯಿ ಜೊತೆ ಮಿಕ್ಸ್ ಮಾಡ್ಕೋತೇನಂತ. ಕೈಲೇ ಈ ಥರ ಮಿಕ್ಸ್ ಮಾಡೋನು. ನೆಕ್ಸ್ಟ್ ಈಗ ನಾವು ಮಜ್ಜಿಗೆ ಏನು ತೊಗೊಂಡಿದ್ವಲ್ಲ ಆ ಮಜ್ಜಿಗೆನ ಇದಕ್ಕೆ ಹಾಕೊಳ್ಳೋಣಂತ. ಇದು ಮೆಣಸಿನ್ಕಾಯಿ ಏನದವಲ್ಲ ಅವು ಕಂಪ್ಲೀಟಾಗಿ ಮಜ್ಜಿಗೆ ಒಳಗೆ ಮುಣಗಬೇಕು, ಅಷ್ಟು ಮಜ್ಜಿಗೆನ ನಾವು ಇದಕ್ಕೆ ಹಾಕೊಳ್ಳೋಣ. ಸೊ ನಾವು ಒಂದು ಸ್ವಲ್ಪ ಮಜ್ಜಿಗೆ ಹಾಕ್ಕೊಂಡು ಮೊದಲೇ ಇವನ್ನ ಒಂದು ಸ್ವಲ್ಪ ಪ್ರೆಸ್ ಮಾಡಿ ಸೋಕ್ ಮಾಡತ್ತೀನಿ. ಇದಾದಮೇಲೆ ಮತ್ತೆ ನಾ ಇನ್ನೊಂದು ಸ್ವಲ್ಪ ಮಜ್ಜಿಗೆ ಹಾಕಿ ಕಂಪ್ಲೀಟಾಗಿ ಅವು ಮುಣಗು ಮಟ್ಟ ನಾನು ಮಜ್ಜಿಗೆ ಹಾಕ್ಕೊಂಡೇನಿ ನೋಡಿರಿ. ಈಗ ಇದ್ರದ್ದು ಫಸ್ಟ್ ಸ್ಟೆಪ್ ಪ್ರೊಸೆಸ್ ಮುಗೀತು. ಈಗ ಮಸಾಲ ಎಲ್ಲ ಸ್ವಲ್ಪ ಕರಗಲಿ ಅಂಥೇಳಿ ನಾನು ಮಿಕ್ಸ್ ಮಾಡ್ಕೊಳತ್ತೀನಿ. ನೆಕ್ಸ್ಟ್ ಇವನ್ನ ಡಿಪ್ ಮಾಡೋಣಂತ. ಡಿಪ್ ಮಾಡಿ ಇದ್ರ ಮ್ಯಾಲೆ ಒಂದು ತಾಟನ್ನ ಮುಚ್ಚಿ ನಾವು ಹೋಲ್ ನೈಟ್, ಒಂದು ನೈಟ್ ಫುಲ್ ಇವನ್ನ ನೆನೆಯಾಕಕ್ಕೆ ಬಿಡೋಣಂತ. ಇವು ನೆನೆದ ಮೇಲೆ ಬೆಳಗ್ಗೆ ಎದ್ದು ನೆಕ್ಸ್ಟ್ ಪ್ರೊಸೆಸ್ ಮಾಡೋಣಂತ. ಬರ್ರಿ ನಾ ಇದನ್ನೊಂದು ಪ್ಲೇಟ್ ಮುಚ್ಚಿ ಇಡೀ ರಾತ್ರಿ ನೆನೆಯಾಕಕ್ಕೆ ಬಿಡ್ತೇನಂತ.
ರಾತ್ರಿ ನಾವು ಮೆಣಸಿನ್ಕಾಯಿ ನೆನೆಯಾಕಿಟ್ಟಿದ್ವಲ್ಲ, ಈಗ ನೋಡ್ರಿ ಅವು ಸ್ವಲ್ಪ ಗಟ್ಟಿ ಮಜ್ಜಿಗೆ ನೋಡ್ರಿ ಥಿಕ್ನೆಸ್ ಬಂದೈತಿ. ಈಗ ಮೆಣಸಿನ್ಕಾಯಿ ನೆನೆದಾವು. ಇವನ್ನೆಲ್ಲ ಮಜ್ಜಿಗೆನ ಬಸ್ಕೊಂಡು ಒಂದು ಪ್ಲೇಟ್ನಾಗ ಇವನ್ನ ತೆಗೆದು ಹಾಕೊಳ್ಳೋಣಂತ. ತೆಳ್ಳಗೆ ಒಂದು ಪ್ಲೇಟ್ ಒಳಗೆ ಹಾಕೋಣ. ನೋಡ್ರಿ ಈ ಥರ ಇವನ್ನ ತೆಳ್ಳ ಎಷ್ಟು ತೆಳ್ಳಗಾಗ್ತೈತೆ ಅಷ್ಟು ತೆಳ್ಳಗೆ ಹಾಕ್ರಿ, ಅಂದ್ರೆ ಚಲೋ ಒಣಗ್ತಾವು ಅಂಥೇಳಿ. ಎಲ್ಲ ಮಜ್ಜಿಗೆನೂ ಇದೇ ಥರ ನಾನು ಮಜ್ಜಿಗೆ ಒಳಗಿಂದ ತೆಗೆದು ಪ್ಲೇಟ್ನಾಗ ಹಾಕ್ಕೊಂಡು ಇವನ್ನ ಸಂಜೆ ತನಕ ಬಿಸಿಲೊಳಗೆ ಒಣಗಿಸ್ಕೋತೇನಂತ. ಮತ್ತು ರಾತ್ರಿ ಇದೇ ಮಜ್ಜಿಗೆ ಒಳಗೆ ತಂದು ಇವನ್ನ ಹಾಕೋಣಂತ. ಸೊ ನೋಡ್ರಿ ಇಲ್ಲೇ ನಾವು ಇವನ್ನ ತೆಳ್ಳಗೆ ಹಾಕ್ಕೊಂಡು ಈಗ ಇವನ್ನ ಬಿಸಿಲಿಗಿಟ್ಟು ಒಣಗಿಸ್ಕೊಂಡು ಬರ್ತೇನಂತ. ರಾತ್ರಿ ಮತ್ತೆ ಇವನ್ನ ಮಜ್ಜಿಗೆ ಒಳಗೆ ನೆನೆಸ್ಕೊಳ್ಳೋನು. ಮಜ್ಜಿಗೆ ಒಳಗಿಂದ ಎಲ್ಲ ಮೆಣಸಿನ್ಕಾಯಿನೂ ತೆಗೆದು ಪ್ಲೇಟಿಗೆ ಹಾಕೊಂಡು ಒಣಾಕಿಟ್ಮೇಲೆ ಇದೇನು ಮಜ್ಜಿಗೆ ಉಳ್ದಿರ್ತೈತಲ್ಲ ಇದನ್ನು ಬಿಸಾಡಬೇಡ್ರಿ, ಇದನ್ನು ತೆಗೆದಿಟ್ಕೋರಿ. ಇದೇ ಮಜ್ಜಿಗೆ ಒಳಗನ ಮತ್ತೆ ರಾತ್ರಿ ತಂದ ಅವ ಮೆಣಸಿನ್ಕಾಯಿನ ನೆನೆಸಿ ಇಡಬೇಕು. ಕಂಪ್ಲೀಟ್ ಈ ಮಜ್ಜಿಗೆ ಖಾಲಿ ಆಗೋ ಮಟ್ಟ ಡೈಲಿ ಇದೇ ಪ್ರೊಸೆಸ ಮಾಡಬೇಕು. ಹಂಗಾಗ ಇದನ್ನು ಒಂದು ಬಾಯಿ ಮುಚ್ಚಿ ತೆಗೆದು ಇಟ್ಕೊಳ್ಳೋಂಥ ಮಜ್ಜಿಗೆ. ಸೊ ನೋಡ್ರಿ ಸಂಜೆ ತನ ಅಂದ್ರೆ ಮೆಣಸಿನ್ಕಾಯಿ ಯಾವ ಥರ ಡ್ರೈ ಆಗಿ ಒಣಗ್ಯಾವ ಅಂಥೇಳಿ. ಈಗ ನಾವೇನು ಬೆಳಗ್ಗೆ ಮೆಣಸಿನ್ಕಾಯಿ ಮಜ್ಜಿಗೆನ ತೆಗೆದು ಇಟ್ಕೊಂಡಿದ್ವಲ್ಲ ಅದ ಮಜ್ಜಿಗೆ ಒಳಗೆ ಇವನ್ನ ಮತ್ತೆ ಹಾಕಿ ನೆನೆಸಿಟ್ಕೊಳ್ಳೋಣಂತ ಬರ್ರಿ. ಬೆಳಗ್ಗೆ ಮಜ್ಜಿಗೆ ಏನು ತೆಗೆದಿಟ್ಕೊಂಡಿದ್ವಲ್ಲ ಅದ ಮಜ್ಜಿಗೆ ಒಳಗನ ಮತ್ತೆ ಇವನ್ನ ಮೆಣಸಿನ್ಕಾಯಿನ ಹಾಕಿ ಡಿಪ್ ಮಾಡಿ ಮತ್ತೆ ಪ್ಲೇಟ್ ಮುಚ್ಚಿ ರಾತ್ರಿ ಎಲ್ಲ ನೆನೆಸೋಣಂತ. ಮತ್ತು ಬೆಳಗ್ಗೆ ಎದ್ದ ತಕ್ಷಣ ಮಜ್ಜಿಗೆಯಿಂದ ತೆಗೆದು ಪ್ಲೇಟಿಗೆ ಹಾಕಿ ಮತ್ತೆ ಒಣಗಿಸೋದು. ಇದೇ ಪ್ರೊಸೆಸ್ಸ ಪೂರ್ತಿ ಮಜ್ಜಿಗೆ ಖಾಲಿ ಆಗೋ ಮಟನೂ ಹಿಂಗೆ ಮಾಡಬೇಕು. ಹಾರ್ಡ್ಲಿ ಒಂದು 2 to 3 ಡೇಸ್ನಾಗ ಮಜ್ಜಿಗೆ ಅಷ್ಟು ಮೆಣಸಿನ್ಕಾಯಿಗೆ ಸಕ್ಕಾಗ್ಬಿಡ್ತೈತಿ. ಅದಾದಮೇಲೆ 3ರಿಂದ 4 ದಿನ ನೀವು ಬಿಸಿಲಿಗೆ ಪರ್ಫೆಕ್ಟಾಗಿ ಒಣಗಿಸ್ಕೊಂಡ್ರಿ ಅಂದ್ರೆ ಮಜ್ಜಿಗೆ ಮೆಣಸಿನ್ಕಾಯಿ ರೆಡಿ ಆಗ್ತಾವೆ. ಬರ್ರಿ ಈಗ ಇವನ್ನ ನಾನು ಸೋಕ್ ಮಾಡಿ ಮಜ್ಜಿಗೆ ಖಾಲಿ ಆಗೋ ಮಟ್ಟ ಇದೇ ಥರ ಪ್ರೊಸೆಸ್ನಾಗ ಮಾಡಿ ನಿಮ್ಗೆ ಸಿಗ್ತಾನಂತೆ. ಈಗೇನು ನೀವು ಮಾಡತ್ತಿಲ್ಲ, ಇದು ಲಾಸ್ಟ್ ಡೇ ಪ್ರೊಸೆಸ್ ಐತಿ. ಲಾಸ್ಟ್ ಡೇ ಮಜ್ಜಿಗೆ ಒಳಗೆ ನಾನು ನೆನಾಕಕ್ಕೆ ಇಟ್ಟಿದ್ದೆ ನೋಡ್ರಿ. ಮಜ್ಜಿಗೆನ ಕಂಪ್ಲೀಟ್ ಎಲ್ಲ ಮೆಣಸಿನ್ಕಾಯಿ ಸಕ್ ಮಾಡ್ಕೊಂಡವು. ಈಗ ನಾ ಇವನ್ನ ಒಂದು ಪ್ಲೇಟಿಗೆ ಒಣಗಿ ಹಾಕ್ಕೊಂಡು ಕಂಪ್ಲೀಟ್ ಒಂದು 3ರಿಂದ 4 ದಿನ ಇದನ್ನು ಒಣಗಿಸ್ಕೊತೇನಂತ. ಒಣಗಿದ ಮೇಲೆ ಮೆಣಸಿನ್ಕಾಯಿ ಯಾವ ಥರ ಕಾಣಿಸ್ತಾವು, ಯಾವ ಥರ ಟೇಸ್ಟ್ ಬಂದಿರ್ತಾವು ಅನ್ನೋದನ್ನು ನಾನು ನಿಮ್ಗೆ ತೋರಿಸ್ತೇನೆ ಮತ್ತು ಹೇಳ್ತೇನಂತ. ಬರೀ ಕಂಪ್ಲೀಟಾಗಿ ನಾ ಮೆಣಸಿನ್ಕಾಯಿ ಒಣಗಿದ ಮೇಲೆ ನಿಮ್ಗೆ ತೋರಿಸ್ತೇನೆ. ಸೊ ಮಜ್ಜಿಗೆ ಮೆಣಸಿನ್ಕಾಯಿ ಕಂಪ್ಲೀಟಾಗಿ ಒಣಗಿದ ಮೇಲೆ ಈ ಥರ ಆಗಿರ್ತಾವೆ ನೋಡ್ರಿ. ಫುಲ್ ಕ್ರಂಚಿ ಆಗಿ ಬಿಟ್ಟವು. ಜಸ್ಟ್ ಹಿಂಗೆ ಪ್ರೆಸ್ ಮಾಡಿದ್ರೆ ಸಕ್ಕ ಕಟ್ ಅಂತ ಹೇಳಿ ಮುರಿತಾವು. ಪರ್ಫೆಕ್ಟಾಗಿ ಆಗ್ಯಾವು. ಈಗ ಇವನ್ನ ನೀವು ಒಂದು ಏರ್ ಟೈಟ್ ಕಂಟೈನರ್ನಾಗ ಹಾಕಿಟ್ಕೊಂಡ್ರಿ ಅಂದ್ರೆ 1ರಿಂದ 2 ವರ್ಷ ಅಂತೂ ಆರಾಮಾಗಿ ಬರ್ತಾವೆ ನೋಡ್ರಿ. ಸೊ ನಾನು ಆಲ್ರೆಡಿ ನನ್ನ ಚಾನಲ್ನಾಗ ಮೊಸರುಗಾಯಿ ಮೆಣಸಿನ್ಕಾಯಿ ಮಾಡೋ ವಿಡಿಯೋನ ಅಪ್ಲೋಡ್ ಮಾಡೇನಿ. ಯಾರಿನ್ನ ಮಟ್ಟ ನೋಡಿಲ್ಲ, ನಾನು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೋಗಿ ನೋಡಿ ಬರ್ರಿ. ಬರ್ರಿ ಈಗ ನಾ ಇವನ್ನ ಡೀಪ್ ಫ್ರೈ ಮಾಡಿ ತೋರಿಸ್ತೇನೆ ನಿಮ್ಗೆ ಮಜ್ಜಿಗೆ ಮೆಣಸಿನ್ಕಾಯಿ ಹೆಂಗಾಗಿರ್ತಾವಂತ ಹೇಳಿ.
ಮಜ್ಜಿಗೆ ಮೆಣಸಿನ್ಕಾಯಿ ಕರ್ಯಾಕ ನಾನು ಡೀಪಾಗಿ ಎಣ್ಣೆನ ಬಿಸಿ ಮಾಡ್ಕೊಂಡೇನಿ. ಅದ್ರೊಳಗೆ ಮೆಣಸಿನ್ಕಾಯಿ ಹಾಕೊಳತ್ತೆ ನೋಡ್ರಿ. ಜಸ್ಟ್ ಸೆಕೆಂಡ್ನ್ಯಾಗ ಮೆಣಸಿನ್ಕಾಯಿ ಕರ್ದು ಬಿಡ್ತಾವು. ಜಸ್ಟ್ ನೀವು ಹಾಕಿ 1 ಸೆಕೆಂಡ್ ಹಿಂಗೆ ಹೊಳ್ಳಾಡಿಸ್ಬಿಟ್ರಿ ಅಂದ್ರೆ ಮೆಣಸಿನ್ಕಾಯಿ ಕರ್ದ ರೆಡಿ ಆಗಿಬಿಡ್ತಾವೆ ನೋಡ್ರಿ. ನಮ್ಮ ಉತ್ತರ ಕರ್ನಾಟಕ ಸೈಡು ಹೋಳ್ಗೆ, ಗೋಧಿ ಹುಗ್ಗಿ, ಸ್ವೀಟ್ಸ್ ಅದು ಮಾಡಿದಾಗ ಕಂಪಲ್ಸರಿ ಮಜ್ಜಿಗೆ ಮೆಣಸಿನ್ಕಾಯಿನ ಕರ್ದ ಕರಿತಾರ ನೋಡ್ರಿ. ಸೊ ಬರ್ರಿ, ಈಗ ಇವನ್ನ ಒಂದು ಸರ್ವಿಂಗ್ ಪ್ಲೇಟಿಗೆ ಸರ್ವ್ ಮಾಡಿ ನಾನು ನಿಮ್ಗೆ ತೋರಿಸ್ತೀನಿ. ಟೇಸ್ಟ್ ಅಂತೂ ಭಾರಿ ಅಂದ್ರೆ ಭಾರಿ ಆಗ್ಯಾವು. ಸರ್ವ್ ಮಾಡ್ಕೊಳ್ಳೋಣಂತ ಬರ್ರಿ. ಮಜ್ಜಿಗೆ ಮೆಣಸಿನ್ಕಾಯಿ ಕರದ ರೆಡಿ ಆಗ್ಯಾವ ನೋಡ್ರಿ. ಪ್ರೊಸೆಸ್ ಸ್ವಲ್ಪ ಲೆಂದಿ ಐತಿ, ಬಟ್ ಟೇಸ್ಟ್ ಮಾತ್ರ ಭಾರಿ ಅಲ್ಟಿಮೇಟ್ ಆಗಿರ್ತಾವೆ ನೋಡ್ರಿ. ನೀವು ಮನೆ ಒಳಗೆ ಮಾಡಿರಿ, ಟೇಸ್ಟ್ ಹೆಂಗಿತ್ತು ಅಂಥೇಳಿ ನಂಗೆ ಕಮೆಂಟ್ಸ್ನಾಗ ತಿಳಿಸ್ರಿ. ನಾನು ಎರಡೂ ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡ ವೀಡಿಯೋಸ್ನ ನೋಡ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ನೀವು ನನ್ನ ವೀಡಿಯೋನ ಲೈಕ್ ಮಾಡೋದ್ರಿಂದ ನನ್ನ ವೀಡಿಯೋಸ ಭಾಳಷ್ಟು ಜನರ ಮಟ್ಟ ರೀಚ್ ಆಗ್ತಾವೆ ನೋಡ್ರಿ. ನನಗೆ ಸಪೋರ್ಟ್ ಮಾಡಿರಿ. Thank you.